ತುಂಬ ಬ್ಯೂಟಿಫುಲ್ ಮೂವಿ, ನೈಸ್ ಡೈರೆಕ್ಷನ್ನು. ಅಪ್ಪ ಮಗನ ಸೆಂಟಿಮೆಂಟು ಲಾಸ್ಟಲ್ಲಿ ಎಂಥವ್ರಿಗೂ ಕಣ್ಣೀರು ಬರುತ್ತೆ.
ನಮಗೆ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ ಮಾಡಿದೆ.
ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಅನ್ಸೋದೇ ಇಲ್ಲ ಅವ್ರ ಆ್ಯಕ್ಟಿಂಗು. ಸಖತ್ತಾಗಿ ಮಾಡಿದ್ದಾರೆ ಕಿರೀಟಿ ಅವರು.
ಕರ್ನಾಟಕಕ್ಕೆ ಜೂನಿಯರ್ NTR ಬಂದಿದ್ದಾರೆ ಅಂತಾನೆ ಹೇಳ್ಬೋದು. Class acting.
Hero dance fight ಎಲ್ಲ ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಮೂವಿ. ನೋಡೋ ಅಂತ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ಅಂತ ಮೂವಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. Actually family entertaining and climax twisting super ಆಗಿದೆ, ಚೆನ್ನಾಗಿದೆ. ಡಾನ್ಸ್ ಚೆನ್ನಾಗಿದೆ. ಆ್ಯಕ್ಚುಲಿ ಡಾನ್ಸ್ ಅಂತೂ ಸೂಪರ್. ನೆಕ್ಸ್ಟ್ ಏನಾದರೂ ಮೂವಿ ಮಾಡಿದ್ರೆ ಅವ್ರು ಡಾನ್ಸ್ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಕನ್ನಡ ಸಿನಿಮಾ ಈ ತರ ಬರಬೇಕು. ಫ್ಯಾಮಿಲಿ ಕುಟುಂಬದವರೆಲ್ಲ ಕೂತ್ಕೊಂಡು ನೋಡುವಂತ ಸಿನಿಮಾ ತುಂಬಾನೇ ಕಡಿಮೆ ಆಗಿತ್ತು.
ಈ ಮೂವಿ ಬಂದು ನೋಡಿದ್ರೆ ತನ್ನ ಮಕ್ಕಳು ಬೆಲೆ ಕೊಡದೇ ಇರೋರು ಬೆಲೆ ಕೊಡ್ತಾರೆ ಅಂತ ನನ್ನ.
ಆಕ್ಚುಲಿ ಪುನೀತ್ ರಾಜ್ಕುಮಾರ್ ನೆನಪಾಗ್ತಾ ಇತ್ತು ಅವ್ರು ಡಾನ್ಸ್ ಮಾಡ್ತಾ ಇದ್ರೆ.
ಅಷ್ಟು ಫಿಲಮ ಅಂತ ಅನಿಸ್ತು. ಯಾಕಂದ್ರೆ ಇವು ನೋಡಿದ್ವಿ, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಆ ಸೆಂಟಿಮೆಂಟಲ್ಲಿ ನಿಜ ನೀವು ನಂಬಲ್ಲ, ಆ ತಂದೆ ಮಗನ ಒಂದು ಸೀನಲ್ಲಿ ನಮ್ಗೆ ಎಲ್ಲರ ಕಣ್ಣಲ್ಲೂ ನೀರು ಬಂತು. ಅಂದ್ರೆ ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಒಳ್ಳೆ ಭವಿಷ್ಯ ಇದೆ ಈ ನಾಯಕನಿಗೆ.
ಖಂಡಿತ ಬೆಳೀತಾರೆ ಸರ್. ಒಳ್ಳೆ ಏನಂತಾರೆ ಆಕ್ಟರ್ಸ್ಗೆ, ಒಳ್ಳೆ ಟ್ಯಾಲೆಂಟ್ ಇರೋರಿಗೆ ಕನ್ನಡದಲ್ಲಿ ಅವಕಾಶ ಖಂಡಿತ ಇದ್ದೇ ಇರುತ್ತೆ. ಈ ಸಿನಿಮಾದಲ್ಲಿ ಅವ್ರ ಹಾರ್ಡ್ ವರ್ಕ್ ನಿಜವಾಗ್ಲೂ ಕಾಣಿಸ್ತಾ ಇದೆ.
ಈಗಿನ ಜನ್ರೇಷನ್ಗೆ ತಂದೆ ತಾಯಿ ಪ್ರೀತಿ ಏನು ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಚಿಂದಿ ಚಿಂದಿ ಪುನೀತ್ ಸರ್ನ ರಿಪ್ಲೇಸ್ ಮಾಡ್ತಾರೆ ಅವ್ರು ಕನ್ನಡ ಇಂಡಸ್ಟ್ರಿಗೆ. ಸಕ್ಕತ್ತಿದೆ ಡ್ಯಾನ್ಸ್. ಆ್ಯಂಡ್ ರವಿಚಂದ್ರನ್ ಸರ್ನ ಮತ್ತೆ ಆ ಥರ ನೋಡಿ ಖುಷಿ ಆಯಿತು ನನಗೆ.
ಡ್ಯಾನ್ಸ್ ಅಂತೂ ಅಲ್ಟಿಮೇಟ್ ಇದೆ ಸರ್. ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ಬಿಟ್ಟರೆ ಕನ್ನಡ ಇಂಡಸ್ಟ್ರಿಲಿ ಇವರೇ ಈ ಥರ ಡ್ಯಾನ್ಸ್ ನೋಡ್ತಾ ಇರೋದು ನಾವು.
ಅಪ್ಪು ಅವ್ರಿಗೆ ಹೋಲಿಸ್ತೀನಿ ನಾನು. ಅವ್ರ ಆ್ಯಕ್ಟಿಂಗು ಚೆನ್ನಾಗಿತ್ತು, ಆ ಕತೆನೂ ಚೆನ್ನಾಗಿತ್ತು, ಟೋಟಲಿ ಸಿನಿಮಾನೇ ಸೂಪರ್ ಆಗಿತ್ತು.
ನಿಜವಾಗ್ಲೂ amazing movie and different story.
ತುಂಬಾ ಲಾಂಗ್ ಇಯರ್ ಆಗಿತ್ತು. ಈ ತರ ಮೂವಿ ನೋಡ್ದಲೆ ಎಲ್ಲೂ ಬೋರೇ ಅನ್ಸೋದಿಲ್ಲ ನಮಗೆ ಮೂವಿ ನೋಡ್ಬೇಕಾರೆ.
ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. Everything is nice.
ತುಂಬ ಚೆನ್ನಾಗಿತ್ತು, ಮಿಕ್ಸ್ಡ್ ಎಮೋಷನ್ಸ್, ವೆರಿ ತುಂಬ ಚೆನ್ನಾಗಿತ್ತು.
ಸ್ಟೋರಿ ಚೆನ್ನಾಗಿದೆ. ಫಾದರ್ಸ್ ಮತ್ತು ಡಾಟರ್ ಸೆಂಟಿಮೆಂಟ್ ತುಂಬ ಚೆನ್ನಾಗಿತ್ತು ಸರ್.
ಸೂಪರ್ ಆಗಿತ್ತು ಸರ್ ಫಿಲಮ್. ಅಂದ್ರೆ ಸೇಮ್ ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತು. ಸಖತ್ ಆಕ್ಟಿಂಗ್ ಮಾಡ್ತಾರೆ.
ತುಂಬಾನೇ ಸೂಪರ್ ಆಗಿತ್ತು. NTR ನೋಡ್ದಂಗೂ ಇತ್ತು, ಈ ಕಡೆ ಅಪ್ಪು ಅವರು ನೋಡ್ದಂಗಿತ್ತು.
ಸೈಲೆಂಟ್ ಅನ್ಕೊಂಡೆ ಅಲ್ಲ, ವೈಲೆಂಟ್.
ಸಖತ್ತಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಹೇಳ್ಬಾರ್ದು, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ.
ಸೆಂಟಿಮೆಂಟ್ ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಮಗಳು ಮಗನ ಪಾತ್ರ ತುಂಬಾ ಚೆನ್ನಾಗಿದೆ.
ಎಮೋಷನ್ಸ್ ಎಲ್ಲ, ಸೆಂಟಿಮೆಂಟ್ ಎಲ್ಲ ಹೆಂಗಿತ್ತು ಅದು ತುಂಬಾ ಇಷ್ಟ ಆಯ್ತು.
ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣಲ್ಲಿ ನೀರು ಬರ್ತದೆ ಲಾಸ್ಟ್ ನೋಡೋ.
ಸರ್ ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ. ಫಸ್ಟ್ ಏನು ಮಾಡಿದಾರಲ್ಲ, ಫಸ್ಟ್ಗಿಂತ ಲಾಸ್ಟ್ ಸೀನ್ ಏನಿದೆ ಅಲ್ಲ, ಒಳ್ಳೆ ಎಲ್ಲರಿಗೂ ಕಣ್ಣ ನೀರು ಬಂದಿದೆ.